ಜಮೀರ್ ಅಹಮದ್, ನಮ್ಮ ದೇಶದಲ್ಲಿ ಹಿಂದೂಸ್ತಾನದಲ್ಲಿ ನಿಮ್ಮ ಆಸ್ತಿ ಯಾರ ಅಪ್ಪ ತಂದ್ಕೊಟ್ಟಿದ್ದಾರೆ ಮಗನೇ? ಹಿಂದೂಸ್ತಾನ ಪಾಕಿಸ್ತಾನ ವಿಭಜನೆ ಆದ ನಂತರ ಈ ಪಾಕಿಸ್ತಾನದಿಂದ ಹಿಂದೂಸ್ತಾನಕ್ಕೆ ಬಂದಂತಹ ಹಿಂದೂಗಳಿಗೆ, ಇಲ್ಲಿನಿಂದ ಹಿಂದೂಸ್ತಾನದಿಂದ ಪಾಕಿಸ್ತಾನಕ್ಕೆ ಹೋದಂತಹ ಮುಸಲ್ಮಾನರಿಗೆ ಮುಸಲ್ಮಾನರ ಆಸ್ತಿ ಸೇರಬೇಕು ಅಂತ ಸಂವಿಧಾನದಲ್ಲಿ ಬರೆದ ನಂತರ ಸೂಳೆ ಮಕ್ಕಳ, ನಿಮ್ಮ ಆಸ್ತಿ ಇಲ್ಲಿ ಹೇಗೆ ಬರುತ್ತೆ ಲೇ? ನಮ್ಮ ರೈತರ ಮೇಲೆ ಲಾಠಿ ಚಾರ್ಜ್ ಮಾಡಿಸ್ತೀರನ್ರು? ನಮ್ಮ ರೈತರ ಹತ್ರ ಮನೆಯಲ್ಲಿ ಪ್ರತಿಯೊಬ್ಬರು ಮನೆಯಲ್ಲಿ ಕುಡುಗಲ್ಲು ಮಚ್ಚೈತೆ ಅನ್ಕೊಂಡ್ಬಿಟ್ಟಿದ್ದೀರಾ? ದೌರ್ಜನ್ಯ, ನಿಮ್ಮ ದೌರ್ಜನ್ಯ ಏನು ಮೆಟ್ಟ ಮೆರಿತಾ ಇದೀರಲ್ಲ, ಯಾರ ಅಪ್ಪನ ಆಸ್ತಿ ಇದು? ಮಕ್ಕಳ, ನಮ್ಮ ದೇಶ ಬೇಡ ಅಂದ್ಮೇಲೆ, ನಮ್ಮ ಧರ್ಮ ಬೇಡ ಅಂದ್ಮೇಲೆ, ನಮ್ಮ ಸಂವಿಧಾನ ಬೇಡ ಅಂದ್ಮೇಲೆ, ನಮ್ಮ ಸಂವಿಧಾನದ ಕಾನೂನು ನೀವು ಪಾಲನೆ ಮಾಡಲಿಲ್ಲ ಅಂದಮೇಲೆ ಸುಳ್ಳು ನಿಮ್ಗೆ ಯಾಕೋ ನಮ್ಮ ಹಿಂದೂಸ್ತಾನದ ಆಸ್ತಿ ಬೇಕು ನಿಮ್ಗೆ? ನಮ್ಮ ಹಿಂದೂಸ್ತಾನದಲ್ಲಿ ನಿಮ್ಗೆ ಹಕ್ಕೇನೆ ಇದ್ರೆ ನೀವು ಸಂವಿಧಾನಕ್ಕೆ ಯಾವ್ದೋ ಸಂವಿಧಾನಕ್ಕೆ ನೀವು ತಲೆಬಾಗ್ತಾ ಇದ್ದೀರಾ? ನಿಮ್ದು ಅತಿ ಹೆಚ್ಚಾಗಿದೆ. ಇದು ನಿಮ್ಗೆ ವಾರ್ನಿಂಗ್ ಅಲ್ಲ, ಇದು ನಿಮ್ಗೆ ವಾರ್ನಿಂಗ್ ಅಲ್ಲ ಹೇಳ್ತಾ ಇದ್ದೀವಿ. ಜಮೀರ್ ಅಹಮದ್, ನೀನ್ ರಸ್ತೆಯಲ್ಲಿ ಸಿಕ್ಕಿದ್ರೆ ರೈತರು ಮನೆಯಲ್ಲಿರೋ ಕುಡುಗಲ್ಲು ಮಚ್ಚು ತಗೊಂಬಂದು ನಿನ್ ಮೇಲೆ ಬೀಸ್ಲಿಲ್ಲ ಅಂದ್ರೆ ರೈತರ ಮೇಲೆ ಲಾಠಿ ಚಾರ್ಜ್ ಮಗನೇ, ಏನೋ ಅಧಿಕಾರ ಐತಿ ನಿನ್ಗೆ ರೈತರ ಮೇಲೆ ಲಾಠಿ ಚಾರ್ಜ್ ಮಾಡ್ಸಕ್ಕೆ? ನಮ್ಮ ಹಿಂದೂಸ್ತಾನದು ಹಿಂದೂಗಳದು ಕಣ ಇದು ಆಸ್ತಿ, ನಿಮ್ಮ ಅಪ್ಪನ ಮನೆ ಆಸ್ತಿ ಅಲ್ಲ. ನಮ್ಮ ದೇಶ, ನಮ್ಮ ಧರ್ಮ, ನಮ್ಮ ಸಂವಿಧಾನ ಬೇಡ ಅಂತ ಹೇಳಿದ ಮೇಲೆ ಪಾಕಿಸ್ತಾನಕ್ಕೆ ಹೋದ ಮೇಲೆ ನಿಮ್ಗೆ ಏನ್ರೋ ಇದೆ ಇಲ್ಲಿ? ಹುಷಾರ್.